Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ದೇಶಾದ್ಯಂತ ಇಂಡಿಗೋ ಏರ್ಲೈನ್ಸ್ ವಿಮಾನಗಳ ಸಂಚಾರ ರದ್ದಾಗಿರೋದ್ರಿಂದ ಸಾಕಷ್ಟು ಸಮಸ್ಯೆಗಳಾಗಿದೆ. ಇನ್ನು ಸಾಕಷ್ಟು ಜನ ಪ್ರಯಾಣಿಕರು ಏರ್ಪೋರ್ಟ್ನಲ್ಲೇ ಊಟ ತಿಂಡಿ ಇಲ್ಲದೆ ಪರದಾಡುವಂತಹ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಇವತ್ತು ಕೂಡ ಇಂಡಿಗೋ ಅವಾಂತರ ಅದೇ ರೀತಿಯಾಗಿ ಮುಂದುವರೆದಿದೆ. ಒಂದು ಸಾವಿರಕ್ಕೂ ಹೆಚ್ಚು ಇಂಡಿಗೋ ವಿಮಾನಗಳು ಬಂದಾಗದೆ. ಆರನೇ ದಿನವೂ ಕೂಡ ಇಂಡಿಗೋ ಅವಾಂತರ ಮುಂದುವರೆದಿದೆ. ಇಂಡಿಗೋ ಹಾರಾಟದಲ್ಲಿ ಇನ್ನೂ ಹತ್ತು ದಿನ ವ್ಯತ್ಯಯ ಆಗಲಿದೆ. ಬೆಂಗಳೂರು ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರು ಪರದಾಟವನ್ನು ಅನುಭವಿಸ್ತಾ ಇದ್ದಾರೆ. ದೇಶದ ಹಲವು ಏರ್ಪೋರ್ಟ್ಗಳಲ್ಲಿ ಪ್ರಯಾಣಿಕರು ಇದೇ ರೀತಿಯಾದಂತಹ ಪರದಾಟವನ್ನ ಅನುಭವಿಸುವಂತಹ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಇನ್ನು ಪ್ರಯಾಣಿಕರಿಗೆ ಇಂಡಿಗೋ ಸಿಇಒ ಕ್ಷಮೆಯಾಚನೆಯನ್ನ ಮಾಡಿದ್ದಾರೆ. ಇಂಡಿಗೋ ಏರ್ಲೈನ್ಸ್ನ ಅವಾಂತರದಿಂದಾಗಿ ಸಾಕಷ್ಟು ಸಮಸ್ಯೆಗಳನ್ನ ಜನರು ಎದುರಿಸುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಒಂದು ಕಡೆ ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಅವರ ಕೆಲಸ ಕಾರ್ಯ ನಿಮಿತ್ತ ಮೂರ್ನಾಲ್ಕು ದಿನದಿಂದಲೂ ಕೂಡ ಇದೇ ರೀತಿಯಾದಂತಹ ಸಮಸ್ಯೆಯಾಗಿದೆ. ಎಲ್ಲರೂ ಕೂಡ ಹೋಗಬೇಕು ಅಂತ ಹೇಳಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ರೆ ಈ ರೀತಿಯಾದಂತಹ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ಕೆಲವು ಕಾರಣಗಳಿಂದಾಗಿ ಇಂಡಿಗೋ ಇಂದ ಸಮಸ್ಯೆ ಉಂಟಾಗಿದೆ. ಹಾಗಾಗಿ ದೇಶದ ಹಲವು ಏರ್ಪೋರ್ಟ್ಗಳಲ್ಲಿ ಸದ್ಯ ಪ್ರಯಾಣಿಕರು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಆರನೇ ದಿನವೂ ಕೂಡ ಇಂಡಿಗೋ ಅವಾಂತರ ಇದೇ ರೀತಿಯಾಗಿ ಮುಂದುವರೆದಿದೆ. ಒಂದು ಸಾವಿರಕ್ಕೂ ಹೆಚ್ಚು ಇಂಡಿಗೋ ವಿಮಾನಗಳು ಬಂದಾಗಿದೆ. ಹಾಗಾಗಿ ಬೆಂಗಳೂರು ಏರ್ಪೋರ್ಟ್ನಲ್ಲಿಯೂ ಕೂಡ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ.
So, no, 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 no. When, when, when we talk to him, he is a responsible person who is on the face of Indigo. You cannot be doing this when something like thousand people are standing there for the last fifteen hours. Absolutely. All people who are standing are going to be standing there. How irresponsible they are. All they care is for bookings only. They are short-handed. They don't have crew to fly flights, and still they are taking the bookings.
You first complete her, complete her luggage, then we'll see.
You are a passenger.
It was a direct flight.
Okay.
Okay, they cancelled my Initial flight and tell me Bangalore Udaipur schedule and tag me under this, okay? With this tag. This also now I got. Yeah. Okay. And that also got cancelled.
ಇನ್ನು ಅಚ್ಚರಿಯ ಬೆಳವಣಿಗೆಯಲ್ಲಿ ದೇಶದ ಅತಿದೊಡ್ಡ ವಿಮಾನಯಾನ ಸಂಸ್ಥೆ ಇಂಡಿಗೋದ ಬರೋಬ್ಬರಿ ಇನ್ನೂರು ವಿಮಾನಗಳು ಹಾರಾಟ ರದ್ದಾಗಿದ್ದು, ದಿಢೀರ್ ಅವ್ಯವಸ್ಥೆಯಿಂದಾಗಿ ದೇಶಾದ್ಯಂತ ಪ್ರಯಾಣಿಕರು ತತ್ತರಿಸಿ ಹೋಗಿದ್ದಾರೆ. ಇಂಡಿಗೋದ ತಾಂತ್ರಿಕ ಮತ್ತು ಸಿಬ್ಬಂದಿ ಕೊರತೆಯ ಕಾರಣದಿಂದಾಗಿ ಸಾಕಷ್ಟು ವಿಮಾನ ಹಾರಾಟ ರದ್ದಾಗಿದೆ. ಇದರ ಪರಿಣಾಮವಾಗಿ ಬೆಂಗಳೂರು, ದೆಹಲಿ, ಮುಂಬೈ, ಹೈದರಾಬಾದ್ ಸೇರಿದಂತೆ ಪ್ರಮುಖ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಗಂಟೆಗಟ್ಟಲೆ ಕಾದು ಕಾದು ಸುಸ್ತಾಗಿದ್ದಾರೆ. ಇನ್ನು ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿಯೂ ಕೂಡ ಅದೇ ಕಥೆಯಾಗಿದ್ದು, ಸಾಕಷ್ಟು ಜನ ಪ್ರಯಾಣಿಕರು ಕಷ್ಟಪಡ್ತಾ ಇದ್ದಾರೆ. ಊಟ ಇಲ್ಲ, ತಿಂಡಿ ಇಲ್ಲ, ನೀರು ಸಿಗದೆಯೂ ಕೂಡ ಪರದಾಡ್ತಾ ಇದ್ದಾರೆ. ಇನ್ನು ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿಯೂ ಕೂಡ ಸಾಕಷ್ಟು ವಿಮಾನಗಳ ರದ್ದಾಗಿದ್ದು, ಜನರು ಕೂಡ ಅಲ್ಲಿಯೂ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹಾಗೆಯೇ ದೆಹಲಿ, ಮುಂಬೈ, ಚೆನ್ನೈ, ಹೈದರಾಬಾದ್, ಗೋವಾ, ಕಲ್ಕತ್ತಾ ಮತ್ತು ಲಕ್ನೋ ಸಂಪರ್ಕಿಸುವಂತಹ ವಿಮಾನಗಳು ಸಹ ಈ ಅಡಚಣೆಗಳಿಗೆ ಸಾಕ್ಷಿಯಾಗಿದೆ. ಹಾಗೆ ದೆಹಲಿ ಮತ್ತು ಮುಂಬೈನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಸಂಸ್ಥೆ ಎಮಿರೇಟ್ಸ್ ನಡೆಸಿದಂತಹ ಬೃಹತ್ ನೇಮಕಾತಿ ಪ್ರಕ್ರಿಯೆಯಿಂದಾಗಿ ಈ ಕೊರತೆ ಉಂಟಾಗಿದೆ ಅಂತ ಹೇಳಿ ಕೆಲವು ಮೂಲಗಳಿಂದಲೂ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಆದಾಗ್ಯೂ ಅನಿರೀಕ್ಷಿತ ಕಾರ್ಯಾಚರಣೆಯ ಸವಾಲುಗಳು ಸೇರಿದಂತೆ ಹಲವಾರು ಕಾರಣಗಳಿಂದ ಇಂಡಿಗೋ ಗಮನಾರ್ಹ ಅಡಚಣೆಗೆ ಕಾರಣವಾಗಿದೆ. ಇನ್ನು ಕಾಕ್ಪಿಟ್ ಮತ್ತು ಕ್ಯಾಬಿನ್ ಸಿಬ್ಬಂದಿ ಇಬ್ಬರ ತೀವ್ರ ಕೊರತೆಯಿಂದಾಗಿ ವಿಮಾನ ಸಂಚಾರದಲ್ಲಿ ಗಂಭೀರ ವ್ಯತ್ಯಯ ಕಂಡುಬಂದಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಒಂದು ಸಾವಿರಕ್ಕೂ ಹೆಚ್ಚು ಇಂಡಿಗೋ ವಿಮಾನಗಳು ಬಂದಾಗಿದೆ. ಆರನೇ ದಿನವೂ ಕೂಡ ಇಂಡಿಗೋ ಅವಾಂತರ ಇದೇ ರೀತಿಯಾಗಿ ಮುಂದುವರೆದಿದೆ. ಬೆಂಗಳೂರು ಏರ್ಪೋರ್ಟ್ನಲ್ಲಂತೂ ಪ್ರಯಾಣಿಕರು ಪರದಾಟವನ್ನು ಅನುಭವಿಸ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಸಾಕಷ್ಟು ಜನ ಪ್ರಯಾಣಿಕರು ಇದ್ದಾರೆ. ಇನ್ನು ದೇಶದ ಹಲವು ಏರ್ಪೋರ್ಟ್ಗಳಲ್ಲಿ ಪ್ರಯಾಣಿಕರು ಇದೇ ರೀತಿಯಾಗಿ ಪ್ರಯಾಣಿಕರು ಪರದಾಟವನ್ನು ಅನುಭವಿಸ್ತಾ ಇದ್ದಾರೆ. ಹಾಗೆ ಪ್ರಯಾಣಿಕರಿಗೆ ಇಂಡಿಗೋ ಸಿಇಒ ಕೂಡ ಕ್ಷಮೆ ಯಾಚನೆಯನ್ನ ಮಾಡಿದ್ದಾರೆ. ಇಂಡಿಗೋದ ತಾಂತ್ರಿಕ ಮತ್ತು ಸಿಬ್ಬಂದಿಗಳ ಕೊರತೆಯ ಕಾರಣದಿಂದಾಗಿ ಈ ರೀತಿಯಾಗಿ ವಿಮಾನ ವ್ಯತ್ಯಯ ಆಗಿದೆ ಅನ್ನೋದಾಗಿಯೂ ಕೂಡ ವಿವಿಧ ಮೂಲಗಳಿಂದ ಮಾಹಿತಿ ಸಿಗ್ತಾ ಇದೆ. ದೇಶದ ಅತಿದೊಡ್ಡ ವಿಮಾನಯಾನ ಸಂಸ್ಥೆ ಇದು ಇಂಡಿಗೋ. ಹಾಗಾಗಿ ಇಲ್ಲಿಯೇ ವಿಮಾನಗಳ ಹಾರಾಟ ರದ್ದಾಗಿದ್ದು, ದಿಢೀರ್ ಅವ್ಯವಸ್ಥೆಯಿಂದಾಗಿ ದೇಶಾದ್ಯಂತ ಪ್ರಯಾಣಿಕರು ತತ್ತರಿಸಿ ಹೋಗಿದ್ದಾರೆ. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ ದೂರವಾಣಿ ಸಂಪರ್ಕದಲ್ಲಿ. ಅನಂತರಾಮಯ್ಯ, ಇವತ್ತು ಕೂಡ ಇಂಡಿಗೋ ಅವಾಂತರ ಅದೇ ರೀತಿಯಾಗಿ ಮುಂದುವರೆದಿದೆ. ಒಂದು ಸಾವಿರಕ್ಕೂ ಹೆಚ್ಚು ಇಂಡಿಗೋ ವಿಮಾನಗಳು ಬಂದಾದ್ರೆ ಪ್ರಯಾಣಿಕರ ಕತೆ ಏನು ಅಂತ ಹೇಳಿ.
ದಿವ್ಯದಾಸ್, ಇದು ಏನಂದ್ರೆ ಒಂದ್ ಕಡೆ ಆ ಏನು ಇಂಡಿಗೋ ಒಂದು ಅಡ್ಮಿನಿಸ್ಟ್ರೇಷನ್ ಫಾಲ್ಟ್ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಆ ಇಲ್ಲಿ ಗೌರ್ಮೆಂಟ್ ತಂದಂತಹ ಒಂದು ರೂಲ್ಸ್ ಕೂಡ ಮತ್ತೊಂದು ಕಾರಣ ಆಗಿದೆ. ಹೀಗಾಗಿ ಆ ಏನು ಇಬ್ಬರ ಒಂದು ಆ ಈ ಒಂದು ಫೈಟ್ ಅಲ್ಲಿ ಫೈನಲ್ ಆಗಿ ಏನು ಪ್ಯಾಸೆಂಜರ್ಸ್ ತುಂಬಾ ತೊಂದರೆಯನ್ನ ಅನುಭವಿಸಿದ್ದಾರೆ. ನಾವು ನಿನ್ನೆ ಕೂಡ ನೋಡಿದ್ವು, ಏನು ಆಲ್ ಓವರ್ ಇಂಡಿಯಾದಲ್ಲಿ ಯಾವ ರೀತಿಯಾದಂತಹ ಪ್ರಾಬ್ಲಮ್ ಆಯ್ತು. ಎಷ್ಟೋ ಹುಬ್ಳಿನಲ್ಲಿ ಕೂಡ ನಾವು ನೋಡಿದ್ವಿ, ಏನು ರಿಸೆಪ್ಷನ್ ಆನ್ಲೈನ್ ಅಲ್ಲಿ ಆದಂತದ್ದು ನವವಧುವರು, ಮತ್ತೆ ಕೆಂಪೇಗೌಡ ಏರ್ಪೋರ್ಟ್ ಅಲ್ಲಿ ಕೂಡ ತಮ್ಮ ತಂದೆಯ ಅಸ್ಥಿಯನ್ನು ವಿಸರ್ಜನೆ ಮಾಡ್ಲಿಕ್ಕೆ ಆಗದಿರುವಂತಹ ಮಗ ಆಗಿರ್ಬೋದು, ಕೆಲವರು ಇಂಟರ್ವ್ಯೂಗೆ ಹೋಗುವಂತಹ ಎಂಪ್ಲಾಯೀಸ್ ಆಗಿರ್ಬೋದು, ಈ ತರ ತುಂಬಾ ಅಂದ್ರೆ ಅವ್ರವ್ರದೇ ಆದಂತಹ ಕೆಲವೊಂದು ಶೆಡ್ಯೂಲ್ ಅನ್ನ ಮಾಡ್ಕೊಂಡಿದ್ದಂತಹ ಪ್ಯಾಸೆಂಜರ್ಸ್ ಈ ರೀತಿ ಸಹ ಆಟೋಮೆಟಿಕಲಿ ಯಾವುದೇ ಮೆಸೇಜ್ ಇಲ್ದಂಗೆ ಏನು ಎಲ್ಲಾ ಫ್ಲೈಟ್ಗಳು ಶಟ್ ಡೌನ್ ಆಗಿದ್ದಂಥದ್ದು ಒಂದ್ ರೀತಿಯಾಗಿ ತುಂಬಾ ಪ್ರಯಾಣಿಕರಿಗೆ ಹೈರಾಣವನ್ನ ಆಯ್ತು. ಇದರಿಂದ ಸಾಕಷ್ಟು ಜನ ಪ್ರಯಾಣಿಕರು ಆ ತೊಂದರೆಯನ್ನ ಅನುಭವಿಸಿದ್ರು. ಹೀಗಾಗಿ ಯಾವಾಗ ಇದು ಒಂದು ದೇಶದಾದ್ಯಂತ ಒಂದು ದೊಡ್ಡ ಮಟ್ಟದಲ್ಲಿ ಆ ತೀವ್ರತರವಾದಂತಹ ಸಮಸ್ಯೆ ಆಯ್ತು, ಕೂಡ್ಲೆ ಏನು ಆ ಒಂದು ಏನು ಕೇಂದ್ರ ವಿಮಾನಯಾನ ಸಂಸ್ಥೆ ತನ್ನ ಒಂದು ಏನು ಆದೇಶ ಏನು ಆ ವೀಕೆಂಡ್ ಅಲ್ಲಿ ಅವ್ರಿಗೆ ಇರುವಂತಹ ಒಂದು ರೆಸ್ಟ್ ಅನ್ನ ಎಕ್ಸ್ಟೆಂಡ್ ಮಾಡಿರುವಂತಹ ಒಂದು ಆರ್ಡರ್ ಅನ್ನ ವಾಪಸ್ಸನ್ನ ತಗೊಂಡು, ಇದು ಯಾವಾಗ ವಾಪಸ್ ತಗೊಂಡ್ಲಿ, ಈಗ ಏನು ಆ ಈ ಒಂದು ಪೈಲಟ್ ಅಸೋಸಿಯೇಷನ್ ಏನಿದೆ ಅವ್ರು ಕೂಡ ಈ ಒಂದು ಆರ್ಡರ್ ಅನ್ನ ಇದ್ದಕ್ಕಿದ್ದಂಗೆ ವಾಪಸ್ ತಗೊಳೋದ್ ಬಗ್ಗೆ ಅವ್ರು ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲಿ ಈ ರೀತಿಯಾದಂತಹ ಒಂದು ಆ ಇಮಿಡಿಯೇಟ್ ವಿಡ್ರಾ ಮಾಡಿದ್ದು ಸರಿಯಲ್ಲ ಅಂತ ಹೇಳ್ಬಿಟ್ಟು ಆ ಈ ಒಂದು ಹಗ್ಗ ಜಗ್ಗಾಟ ಇನ್ನೂ ಕೂಡ ನಡೆದಿದೆ. ಬಟ್ ಆ ಈಗ ಏನು ಏನು ಇಂಡಿಗೋ ಸಿಇಒ ಅವರು ಹೇಳಿದರೆ ಅಪ್ರಾಕ್ಸಿಮೇಟ್ಲಿ ಡಿಸೆಂಬರ್ ಫಿಫ್ಟೀನ್ ಅಷ್ಟೊತ್ತಿಗೆ ಈ ಒಂದು ಸಮಸ್ಯೆ ಆಲ್ಮೋಸ್ಟ್ ಆ ಒಂದು ಒಂದು ಕಂಫರ್ಟ್ ಝೋನ್ ಬರ್ಬೋದು ಅಂತ ಹೇಳಿದ್ದಾರೆ. ಬಟ್ ಆಲ್ಟರ್ನೇಟಿವ್ ಆಗಿ ಈಗೇನು ಪ್ಯಾಸೆಂಜರ್ಗೆ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಗೌರ್ಮೆಂಟ್ ಆಫ್ ಇಂಡಿಯಾದಿಂದನೂ ಕೂಡ ಕೆಲವೊಂದು ಟ್ರೈನ್ ಗಳನ್ನ ವ್ಯವಸ್ಥೆ ಮಾಡಲಾಗಿದೆ. ಡೆಲ್ಲಿಯಿಂದ ಆ ಏನು ಬೇರೆ ಬೇರೆ ಈಗೆಲ್ಲ ಯಾವ್ಯಾವ್ದು ಯಾವ್ದೆಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮತ್ತೆ ಮೈನ್ ಆಗಿರುವಂತಹ ಮೇಜರ್ ಸಿಟೀಸ್ ಏನಿದ್ವಲ್ಲ, ಈಗ ಬೆಂಗಳೂರು ಆಗಿರ್ಬೋದು, ಚೆನ್ನೈ, ಹೈದರಾಬಾದ್, ಅದೇ ರೀತಿಯಾಗಿ ಡೆಲ್ಲಿ, ಕಲ್ಕತ್ತಾ, ಈ ತರ ಮೈನ್ ಮೇಜರ್ ಸಿಟೀಸ್ ಅಲ್ಲಿ ಯಾವ ರೀತಿಯಾದಂತಹ ಒಂದು ಪ್ರಾಬ್ಲಮ್ ಆಗಿದ್ದು ಆ ಅಲ್ಲಿಂದ ಅಂದ್ರೆ ಡೆಲ್ಲಿಯಿಂದ ಬೇರೆ ಬೇರೆ ಸಿಟಿಗೆ ಕನೆಕ್ಟಿವಿಟಿ ಕೊಡ್ಲಿಕ್ಕೆ, ಪ್ಯಾಸೆಂಜರ್ ನ ಸದ್ಯಕ್ಕೆ ಸ್ಮೂತ್ ಆಗಿ ಮೂವ್ ಮಾಡ್ಲಿಕ್ಕೆ ಯಾವ ರೀತಿಯಾದಂತಹ ಒಂದು ಕ್ರಮ ಕೈಗೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಇಂದ ಆ ಇವತ್ತು ಅಂದ್ರೆ ಡಿಸೆಂಬರ್ ಸಿಕ್ಸ್ ಮತ್ತೆ ಆ ನಾಳೆವರೆಗೂನು ಕೂಡ ಅಂದ್ರೆ ಟೂ ಡೇಸ್ ಆ ಈ ಒಂದು ಕ್ಲೌಡ್ ಅನ್ನ ಕಂಟ್ರೋಲ್ ಮಾಡೋಕೆ ಮತ್ತೆ ಪ್ಯಾಸೆಂಜರ್ಸ್ಗೆ ಅವ್ರಿಗೆ ಯಾವುದೇ ಸಮಸ್ಯೆ ಆಗದಂಗೆ ಒಂದ್ ಮೂವತ್ತು ಟ್ರೈನ್ ಅನ್ನ ಆ ಡೆಪ್ಯೂಟ್ ಮಾಡಿದ್ದಾರೆ. ಅದರಲ್ಲಿ ಪ್ರತಿದಿನ ಏನಿಲ್ಲ ಅಂದ್ರೆ ಒಂದು ತರ್ಟಿ ತೌಸಂಡ್ ಪ್ಯಾಸೆಂಜರ್ಸ್ ಮೂವ್ ಆಗ್ಬೋದು ಅಂತ ಹೇಳ್ಬಿಟ್ಟು ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಇಂದ ಒಂದು ಅನೌನ್ಸ್ಮೆಂಟ್ ಕೂಡ ಆಗಿದೆ. ಇನ್ನ ಈ ಒಂದು ವಿಚಾರವಾಗಿ ಆ ಏನು ಈ ಒಂದು ಯಾವ ರೀತಿಯಾದ ಪ್ರಾಬ್ಲಮ್ ಆಯ್ತು, ಇದಕ್ಕೆ ಏನು ಕಾರಣ, ಸಡನ್ ಆಗಿ ಇಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಗ್ಲಿ ಆಗ್ಲಿಕ್ಕೆ ಏನು ರೀಸನ್ ಅನ್ನೋ ಒಂದು ಕಾರಣವನ್ನ ತನಿಖೆ ಮಾಡ್ಲಿಕ್ಕೆ ಆ, ಈಗಾಗ್ಲೇ ಏನು ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಆ ತನಿಖೆಗೂ ಕೂಡ ಆದೇಶ ಮಾಡಲಾಗಿದೆ. ನಾಲ್ಕು ಜನರನ್ನ ಒಳಗೊಂಡಂತಹ ಒಂದು ತನಿಖಾ ತಂಡನು ಕೂಡ ಆ ನಿಯೋಜನೆ ಮಾಡಿದ್ದಾರೆ. ಈ ಒಂದು ಪ್ರಾಬ್ಲಮ್ ನವೆಂಬರ್ಲೇ ಆಗಿತ್ತು ಅನ್ನೋ, ನವೆಂಬರ್ಲೇ ಈ ರೀತಿಯಾದಂತಹ ಒಂದು ಸಮಸ್ಯೆ ಆಗ್ತಿದೆ ಅಂತ ಗೊತ್ತಿತ್ತು. ಗೊತ್ತಿದ್ರು ಕೂಡ ಇಲ್ಲಿ ಆ ಏನು ಈ ಒಂದು ಇಂಡಿಗೋ ಅಡ್ಮಿನಿಸ್ಟ್ರೇಷನ್ ಒಂದು ನೆಗ್ಲಿಜೆನ್ಸಿಯಿಂದ ಈ ರೀತಿಯಾಗಿದೆ. ಬಟ್ ಪ್ಯಾಸೆಂಜರ್ಗೂ ಕೂಡ ಅವ್ರು ಯಾವುದೇ ರೀತಿಯಾದಂತಹ ಒಂದು ಇಂಟಿಮೇಷನ್ ಅನ್ನು ಕೊಟ್ಟಿಲ್ಲ. ಮತ್ತೆ ಅಲ್ಲಿ ಏನು ಈ ರೀತಿಯಾಗಿ ಸಡನ್ ಆಗಿ ಇದ್ದಕ್ಕಿದ್ದಂಗೆ ಇಂಡಿಯಾದಲ್ಲೇನೆ ಹೈಯೆಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಆ ಏನು ಈ ಒಂದು ವಿಮಾನಯಾನದಲ್ಲಿ ಆ ಒಂದು ಇರುವಂತದ್ದು, ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಫ್ಲೈಟ್ ಇರುವಂತದ್ದು ಇಂಡಿಗೋ. ಅದು ಸಡನ್ ಆಗಿ ಏಕಾಏಕಿ ತೌಸಂಡ್ ಫ್ಲೈಟ್ ಕ್ಯಾನ್ಸಲ್ ಆಗಿದ್ದಂಥದ್ದು ಈ ರೀತಿಯಾದಂತಹ ಒಂದು ಸಮಸ್ಯೆಗೆ ಕಾರಣ ಆಗಿದೆ. ಇದು ಕಂಪ್ಲೀಟ್ ಆಗಿ ಇಂಡಿಗೋ ಅವರ ಒಂದು ಅಡ್ಮಿನಿಸ್ಟ್ರೇಷನ್ ಅವರ ನೆಗ್ಲಿಜೆನ್ಸಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ರೂ ಕೂಡ ಇದಕ್ಕೆ ಏನ್ ರೀಸನ್ ಅಂತ ಕಂಡುಹಿಡಿದು ಅವ್ರನ್ನ ತನಿಖೆಗೆ ಆದೇಶ ಮಾಡ್ಬೇಕು ಅಂತ ಈಗ ಆದೇಶವನ್ನು ಕೂಡ ಹೊರಡಿಸಲಾಗಿದೆ. ಸದ್ಯದ ಮಟ್ಟಿಗೆ ಒಂದು ಸ್ಮೂತ್ ಆಗಿ ಹ್ಯಾಂಡಲ್ ಮಾಡೋ ದೃಷ್ಟಿಯಿಂದಾಗಿ ಈಗ ರೈಲ್ವೆ ಇಲಾಖೆ ಆ ರೈಲ್ವೆ ಅಂದ್ರೆ ರೈಲ್ವೆಗಳನ್ನ ಬಿಡುವುದ್ರ ಮುಖಾಂತರವಾಗಿ ಆ ಪ್ಯಾಸೆಂಜರ್ಸ್ಗೆ ಒಂದಷ್ಟು ಸಹಕಾರವನ್ನ, ನೆರವನ್ನ ನೀಡಲಿಕ್ಕೆ ಅಗತ್ಯ ಕ್ರಮವನ್ನ ಕೈಗೊಂಡಿದ್ದಾರೆ. ಮತ್ತೆ ಏನು ವಿಮಾನ ನಿಲ್ದಾಣದಲ್ಲಿ ಇರುವಂತಹ ಆ ಪ್ಯಾಸೆಂಜರ್ಸ್ ಅಂದ್ರೆ ಟೂ ಡೇಸ್ ಇಂದಲೂ ಕೂಡ ಅವರು ಕೆಲವರು ಅಲ್ಲಲ್ಲೇ ವಿಮಾನ ನಿಲ್ದಾಣಗಳಲ್ಲೇನೆ ಮಲಗಿದ್ದನ್ನ ನಾವು ನೋಡ್ತಾ ಇದ್ದು ದೃಶ್ಯದಲ್ಲಿ. ಅಲ್ಲಿ ಕೆಲವರು ಪೇಷಂಟ್ಸ್ ಗಳಿರ್ತಾರೆ, ಮಕ್ಕಳುಗಳು ಇರ್ತಾರೆ, ಮಹಿಳೆಯರು, ಈ ರೀತಿಯಾಗಿ ಅವರ ಒಂದು ಸೇಫ್ಟಿಗೆ ಯಾವೆಲ್ಲ ಒಂದು ಕ್ರಮ ಕೈಗೊಳ್ಬೇಕಾಗುತ್ತೋ ಆ ಎಲ್ಲ ಕ್ರಮವನ್ನ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ಈಗಾಗಲೇ ಆದೇಶವನ್ನ ಕೂಡ ಡಿ ಜಿ ಸಿ ಎ ಮಾಡಿದೆ. Divyadas.
Okay, thank you Anantharamaiah ನಿಮ್ಮೆಲ್ಲ ಮಾಹಿತಿಗಾಗಿ.
So, no, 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 no. When, when, when we talk to him, he is responsible person who is the face of Indigo.
Everyone over here.